ಸ್ವಲ್ಪ ಮುಂದೆ ಸರ್, ಒಂದು ಸ್ವಲ್ಪ ಈ ಕಡೆ. ಹಾಂ, ಇಲ್ಲಿ ನೋಡಿ ಸರ್, ಹಾಗೆ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಹಾಗೆ ಇರಿ ಸರ್, ಚೇಂಜ್ ಆಗ್ಬಿಡಿ, ಹಾಗೆ ಇರಿ. ನೋಡಿ ಸರ್, ಹಾಗೆ ಇಲ್ಲಿ ನೋಡಿ.
ರಾಜಣ್ಣ ಇಲ್ಲಿ ನೋಡು, ಈ ಕಡೆ ಈ ಕಡೆ ನೋಡಿ, ಈ ಕಡೆ ನೋಡಿ.
ಈ ಒಂದು ಬೆಳಗಿನ ಶುಭವಂದನೆಗಳನ್ನ ತಿಳಿಸುತ್ತಾ ಸ್ನೇಹಿತರೆ, ಇವತ್ತು ಒಂದು ತಮಗೆಲ್ಲ ಒಂದು ಹಬ್ಬದ ದಿವಸ. ಈ ಒಂದು ದಿವಸ ತಮ್ಮೆಲ್ಲರ ಒಂದು ಸಂಘಟನೆಯ ಒಂದು ದಿವಸ. ಈ ಒಂದು ಸಂಘಟನೆ ನಿಮಗೆ ಒಳ್ಳೆ ಅತ್ಯುತ್ತಮವಾಗಿ ಚೆನ್ನಾಗಿ ನಡೆಸ್ಕೊಂಡು ಹೋಗಿ. ಈ ಒಂದು ಸಂಘಟನೆಯ ಮಾತನಾಡುವ ಒಂದು ಮುಂಚೆ ತಮ್ಮೆಲ್ಲರಿಗೂ ಒಂದು ಒಳ್ಳೆ ಶುಭ ಒಂದು ಭಕ್ತ ಕನಕದಾಸರ ವಚನವನ್ನು ಹೇಳುವುದರ ಮುಖಾಂತರ ಈ ಒಂದು ಸಂಘಕ್ಕೆ ಶುಭ ಹಾರೈಸೋಣ. ಎಂಟು ಗೇಣಿನ ದೇಹ, ಎರಡು ಕೋಟಿ ರೋಮಗಳುಳ್ಳ, ಎಪ್ಪತ್ತೆರಡು ಕೀಲುಗಳುಳ್ಳ ಮಾಂಸಗಳಿಂದ ಮಾಡಿದ ಮನೆಗೆ ಮನವೊಲಿದು ನಂಟ ನೀನೆದ್ದು ಅಗಲಿದೊಡೆ ನಿನ್ನನ್ನು ಮುಚ್ಚುವವರು ಒಣ ಎಂಟೆಯಲ್ಲಿ. ಸ್ನೇಹಿತರೆ, ಇದರರ್ಥ ಹುಟ್ಟುವಾಗ ಬೆತ್ತಲೆ, ಸಾಯುವಾಗ ಬೆತ್ತಲೆ. ಈ ಹುಟ್ಟು ಸಾವಿನ ನಡುವೆ ನಾವೇನಾದರೂ ಒಂದು ಮುಂದಿನ ಪೀಳಿಗೆಗೆ ನಾವು ಬಿಟ್ಟು ಹೋಗುವಂಥದ್ದೇ ನಮ್ಮ ಮಾನವ ಜನ್ಮದ ಈ ಒಂದು ಗುಣ ಆಗಿರುತ್ತೆ. ಅದರಿಂದ ನಾವು ಹುಟ್ಟು ಸಾವಿನ ನಡುವೆ ಏನಾದರೂ ಒಂದು ಒಳ್ಳೆ ಕೆಲಸವನ್ನು ಮಾಡಿ ನಾವು ಮುಂದಿನ ಪೀಳಿಗೆಗೆ ನಮ್ಮ ನಮ್ಮ ವ್ಯಾಪ್ತಿಯಲ್ಲಿ ನಾವು ಅವರಿಗೆ ಬಿಟ್ಟು ಹೋದ್ರೆ ನಾವು ಈ ಒಂದು ಮಾನವರಾಗಿ ಹುಟ್ಟಿದ್ದಕ್ಕೆ ಒಂದು ಒಳ್ಳೆ ಹೆಸರನ್ನ ಹೆಸರು ಬರುತ್ತೆ. ಆದ್ರಿಂದ ನಾವೆಲ್ಲ
ಮಿತ್ರರೇ, ಅದೇ ರೀತಿ ನಮ್ಮ ಹವ್ಯಾಸಿ ಛಾಯಾಗ್ರಾಹಕರಾದಂಥ ನಮ್ಮ ರಾಷ್ಟ್ರಕವಿ ಕುವೆಂಪುರವರ ಸುಪುತ್ರರಾದಂಥ ಪೂರ್ಣಚಂದ್ರ ತೇಜಸ್ವಿಯವರು ಕೂಡ ಹವ್ಯಾಸಿ ವನ್ಯಜೀವಿ ಪ್ರೇಮಿಗಳು, ಛಾಯಾಗ್ರಾಹಕರು. ಅದೇ ಥರ ಕೃಪಾಕರ ಸೇನಂತ ಅಣ್ತಂದರು, ಅವರು ಕೂಡ ಹವ್ಯಾಸಿ.
ಸಿ ಛಾಯಾಗ್ರಾಹಕರು ಅವರು ಈ ರಾಷ್ಟ್ರ ಮಟ್ಟದಲ್ಲಿ, ಈ ರಾಜ್ಯ ಮಟ್ಟದಲ್ಲಿ ಈ ಛಾಯಾಚಿತ್ರಣವನ್ನ ಎತ್ತಿಡಿದು ಇವತ್ತು ಈ ಛಾಯಾಚಿತ್ರಣ ಅಂತ ಏನಂತ ತೋರಿಸ್ಕೊಟ್ಟವ್ರೆ. ಇದನ್ನ ಭಾರಿ ಸುಂದರವಾಗಿ ನಮ್ಮ ರಾಜಣ್ಣ ಮತ್ತೆ ಅವರ ಎಲ್ಲ ಈ ಸಂಘದ ಸರ್ವ ಸದಸ್ಯರು ಭಾರಿ ಉತ್ತಮವಾದಂಥ ಕೆಲಸ ಮಾಡ್ತಾ ಈ ಒಂದು ಸಂಘಕ್ಕೆ ಕರೆದು ನಮಗೂ ನಾಲ್ಕು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ಈ ಛಾಯಾ ಸಂಘ ಇನ್ನು ಮುಂದೆ ಒಳ್ಳೊಳ್ಳೆ ಕೆಲಸ ಮಾಡ್ಕೊಂಡು ಇದು ಅಭಿವೃದ್ಧಿ ಪಥದತ್ತ ಕೊಂಡೊಯ್ಲಿ ಅಂತ ನಾನು ಹೇಳ್ತಾ ನಿಮಗೆ ಶುಭಾಶಯ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಹಳೆ ನೆನಪುಗಳು ಬೇಕಂದ್ರೆ ಉಳ್ಕೋಬೇಕಂದ್ರೆ ಅದಕ್ಕೆ ಮೂಲ ನೀವೇ. ಯಾಕಂದರೆ ನೀವು ತೆಗೆದಿರೋ ಫೋಟೋಗಳೇ ನಮಗೆ ಹತ್ತಾರು ವರ್ಷದ್ದು ನಮ್ಮ ಮದುವೆಗಳಿರ್ಬೋದು, ನಮ್ಮ ಹಿಂದಿನ ಸಮಾರಂಭಗಳಿರ್ಬೋದು, ಎಲ್ಲದಕ್ಕೂ ಜ್ಞಾಪಕಕ್ಕೆ ನೀವೇ ಮೂಲ ಪುರುಷರು.
ಮಷೀಣ.
ಸೊ ಎಲ್ಲದೂ ಚೆನ್ನಾಗಿ ಸಂಸ್ಥೆ ಒಂದು ಸಂಘ ಮಾಡ್ಕೊಂಡಿದ್ದೀರ. ಸಂಘ ಮಾಡ್ಕೊಂಡಿರೋದು ಉದ್ದೇಶ ಒಳ್ಳೆಯದಕ್ಕೆ, ಒಳ್ಳೆ ರೀತಿಲಿ ನಡ್ಕೊಂಡು ಹೋಗ್ಬೇಕು. ಸಂಘನ ಸದ್ಬಳಕೆ ನೀಟಾಗಿ ಆಗಬೇಕು. ಸಂಘ ಯಾಕಂದರೆ ಸಂಘ ಮಾಡೋದು ಎಷ್ಟು ಮುಖ್ಯ, ಸಂಘ ಕಂಟಿನ್ಯೂ ಮಾಡ್ಕೊಂಡು ಹೋಗೋದು ಅದಕ್ಕಿಂತ ಮುಖ್ಯ. ಯಾವುದೇ ಪೊಲಿಟಿಕಲ್ ಇಂಟರ್ಫಿಯರೆನ್ಸ್ ಇಲ್ಲದೇ ನಿಮ್ಮ ಸಂಘ ಒಳ್ಳೆ ರೀತಿಲಿ ನಡ್ಕೊಂಡು ಹೋಗಲಿ. ನಿಮ್ಮಲ್ಲಿ ವೀಕ್ ಇರ್ತಕ್ಕಂಥವ್ರಿಗೆ ಸಪೋರ್ಟ್ ಮಾಡ್ಕೊಂಡು ಮುಂದೆ ಸಂಘ ಒಂದು ಒಳ್ಳೆ ರೀತಿಲಿ ನಿಮ್ಮಲ್ಲೇ ಒಂದೊಂದು ಒಂದಷ್ಟು ಒಳ್ಳೆ ಕಾರ್ಯಕ್ರಮಗಳು ಮಾಡೋ ಶಕ್ತಿ ನಿಮ್ಗೆ ಸಿಕ್ಕಲಿ. ನಾವೆಲ್ಲ ನಿಮ್ಮ ಜೊತೆಗೆ ಇರ್ತೀವಿ. ಇದು ಭಾಷಣ ಮಾಡೋ ವೇದಿಕೆ ಎಲ್ಲ. ಎಲ್ರಿಗೂ ಒಳ್ಳೇದಾಗಲಿ. ನಮ್ಮನ್ನೆಲ್ಲ ಕರೆದು ಇಲ್ಲಿ ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಂಥ ನಿಮ್ಮೆಲ್ಲ ಪದಾಧಿಕಾರಿಗಳಿಗೆ ನಮಸ್ಕಾರ. ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ,
ಶ್ರೀ
ಕಿಕ್ಕೇರಿ.
ಇಲ್ಲಿ ನೋಡಿ ಸರ್, ಹಾಗೆ ಇಲ್ಲಿ ನೋಡಿ, ಇಲ್ಲಿ ನೋಡಿ ಸರ್, ಹಾಗೆ ಇಲ್ಲಿ ನೋಡಿ,
ಮೋಹನ್
ಇಲ್ಲಿ ನೋಡಿ,
ಮಹೇಶ್ Rohit tree house gallery Kikkeri.
ಇಲ್ಲಿ ನೋಡಿ ಸರ್, ಹಾಗೆ ಇಲ್ಲಿ ನೋಡಿ, ಇಲ್ಲಿ ನೋಡಿ ಸರ್, ಹಾಗೆ ಇಲ್ಲಿ ನೋಡಿ.
ರಾಜುರವರು, ರಾಜು ಡಿಜಿಟಲ್ ಸ್ಟುಡಿಯೋ, ಕಿಕ್ಕೇರಿ.
Prasanna ಅವರು ಆನೆಗೋಳ.
ಜನರಿಗೆ ಹೆಚ್ಚು ಹೆಚ್ಚಾಗಿ ವೆಡ್ಡಿಂಗ್, ಪ್ರೀ ವೆಡ್ಡಿಂಗ್ ಶೂಟಿಂಗ್ಸು ಮತ್ತು ವೆಡ್ಡಿಂಗ್ ಶೂಟಿಂಗ್ಸ್ಗಳು ಹೆಚ್ಚು ಕಾನ್ಸಂಟ್ರೇಟ್ ಮಾಡಿದ್ರೆ ನಿಮ್ಮ ಬದುಕಿಗೆ, ನಿಮ್ಮ ಉದ್ಯಮಕ್ಕೆ, ನಿಮ್ಮ ವೃತ್ತಿಗೆ ಅನುಕೂಲಕರವಾಗುತ್ತೆ. ಆದರೆ ಹೆಚ್ಚು ಬಂಡವಾಳ ಕೂಡ ಬಹಳ ಬೇಕಾಗಿದೆ. ಕಾರಣ ಏನು ಅಂದರೆ ಎರಡು ಲಕ್ಷದಿಂದ ಎರಡು ಕೋಟಿವರೆಗೂ ಬಂಡವಾಳ ಹಾಕ್ಬೋದಾದಂಥ ಉದ್ಯಮ ಆಗಿದೆ ನಿಮಗೆ. ಈಗ ಇಲ್ಲಿ ನಾವೇ ನೋಡ್ತಾ ಇದ್ವಿ, ಈಗ ಸುರೇಶ್ ಅಣ್ಣವ್ರ ಜೊತೆ ಮಾತಾಡ್ತಾ ಇಷ್ಟೊಂದು ಜನ ಸದಸ್ಯರು ಇದ್ದಾರೆ, ಇದರಲ್ಲಿ ಛಾಯಾಗ್ರಾಹಕರು ಇದ್ದಾರೆ ಅಂತ ನಮಗೂ ಗೊತ್ತಿರಲಿಲ್ಲ. ಕಣ್ಬಿಟ್ಟು ನೋಡಿದಾಗಲೇ ಈಗ ಗೊತ್ತಾಗ್ತಾ ಇರೋದು ಇಷ್ಟೊಂದು ಜನ ಇದಾರಲ್ಲ ನೋಡಿ ಅಂತ. ಖಂಡಿತವಾಗೂ ಎಲ್ಲರಿಗೂ ಕೂಡ ಅವಕಾಶ ಇದೆ. ಸ್ಪರ್ಧಾ ಮನೋಭಾವದಲ್ಲಿ, ಕ್ರೀಡಾ ಮನೋಭಾವದಲ್ಲಿ ಸ್ಪರ್ಧೆ ಮಾಡ್ಕೊಳ್ಳಿ. ನಿಮ್ ನಿಮ್ಮಲ್ಲಿ ಇರ್ತಕ್ಕಂಥವ್ರು ನಿಮ್ ನಿಮ್ಮ ಅಸೂಯೆಗಳನ್ನ ಮತ್ತೆ ನಿಮ್ಮ ಮನ ವೈಮನಸ್ಸುಗಳನ್ನ ನೀವೇ ಮಾಡಿಕೊಂಡು ನಿಮ್ ನಿಮ್ಗೆ ವಿರುದ್ಧವಾದಂಥ ಕಾಂಪಿಟೇಷನ್ನ ಮಾಡ್ಕೊಳ್ಳೋದ್ರ ಬದಲು ನಿಮ್ಮಲ್ಲಿರ್ತಕ್ಕಂಥದ್ದನ್ನ ಕೂತು ಚರ್ಚೆಗಳ ಮುಖಾಂತರ ಬಗೆಹರಿಸ್ಕೊಂಡು.
ಕೊಂಡು ನಿಮ್ಮ ಸಂಘವನ್ನ ಸದೃಢವಾಗಿ ಕಟ್ಟಿ, ಸಂಘ ಕಟ್ತಾ ಇರ್ತಕ್ಕಂಥ ಪದಾಧಿಕಾರಿಗಳನ್ನ ಜವಾಬ್ದಾರಿಯುತವಾಗಿ ನಿಮ್ಮೆಲ್ಲರ ಸರ್ವರ ಏಳಿಗೆಗಾಗಿ ದುಡಿತಕ್ಕಂಥ ವ್ಯಕ್ತಿಗಳನ್ನ ಸಂಘದಲ್ಲಿ ಇಟ್ಕೊಂಡ್ರೆ ಸಂಘ ಸದೃಢವಾಗಿ ಬೆಳೆಯುತ್ತೆ. ಆದ್ರೆ ಕೇವಲ ಪದವಿಗೆ ಅಧ್ಯಕ್ಷ, ಕಾರ್ಯದರ್ಶಿ, ಖಜಾಂಚಿ ನಾನಾಗಬೇಕು ಅಥವಾ ವಿಸಿಟಿಂಗ್ ಕಾರ್ಡ್ನಲ್ಲಿ ನಾನೊಬ್ಬ ಅಧ್ಯಕ್ಷ ಅನ್ನಿಸ್ಕೊಂಡು ಹೊರಗಡೆ ಹೋಗ್ಬಿಡ್ತು ಅಂತ ಯಾವುದೇ ತರದ ಸಾಧನೆ ಆಗಲ್ಲ. ಸರ್ವ ಸದಸ್ಯರ ಏಳಿಗೆಗೆ ಸರ್ವ ಸದಸ್ಯರು ಕೂಡ ಅವ್ರ ಮೇಲೆ ಗೌರವ ಇಟ್ಟು, ಪದಾಧಿಕಾರಿಗಳಾದವ್ರ ಮೇಲೆ ನೀವು ಗೌರವ ಇಡಿ, ಅವರು ನಿಮ್ಮ ಏಳಿಗೆಗೋಸ್ಕರ ಅವರು ದುಡಿಯೋ ಕೆಲಸನ ಅವ್ರು ಮಾಡ್ಕೊಂಡು ಬರಲಿ. ಆದ್ರೆ ಎಲ್ಲರೂ ಕೂಡ ಸ್ನೇಹ ಸೌಹಾರ್ದದಿಂದ ಸಂಘ ಕಟ್ಕೊಂಡು ಸದೃಢವಾಗಿ ನಿಮ್ಮ ಕ್ಷೇಮಾಭಿವೃದ್ಧಿಗಾಗಿ ಕೆಲಸ ಮಾಡಿ ಅಂತ ಅನ್ನಂತ ಒಂದು ಒಂದೆರಡು ಹಿತನುಡಿಗಳನ್ನ ನನ್ನ ಅನುಭವದ ಮಾತನ್ನ, ಯಾಕೆಂದ್ರೆ ಸಂಘ ಮತ್ತು ಸಂಘಟನೆಗಳ ಮುಖಾಂತರನೇ ನಾನು ಕೂಡ ಬೆಳೆದಿರ್ತಕ್ಕಂಥವನು. ಇವತ್ತು ನಾನೊಬ್ಬ ರಾಜ್ಯ ಸರ್ಕಾರಿ ನೌಕರ ಸಂಘದಲ್ಲಿ ರಾಜ್ಯ ಪರಿಷತ್ ಸದಸ್ಯನಾಗಿ, ನಮ್ಮ ಇಲಾಖೆಯಲ್ಲಿ ಮೋಟಾರು ವಾಹನ ನಿರೀಕ್ಷಕರ ಸಂಘದ ಅಧ್ಯಕ್ಷನಾಗಿ, ನಾನು ಕೂಡ ಕೆ ಆರ್ ಪೇಟೆ ತಾಲೂಕಿನ ಆಲಂಬಾಡಿ ಕಾಲೋನಿ ಕುಗ್ರಾಮದಲ್ಲೇ ಬೆಳೆದು ಬಂದಂಥವನು. ಕುಗ್ರಾಮದಲ್ಲಿ ಬೆಳೆದು ಬಂದು ಒಂದು ರಾಜ್ಯ ಮಟ್ಟದ ಸಂಘಟನೆಯಲ್ಲಿ ಬೆಳಿಬೇಕು ಅಂತ ಅಂದ್ರೆ ಆ ಸಂಘದಲ್ಲಿರ್ತಕ್ಕಂಥ ಸರ್ವ ಸದಸ್ಯರ ಏಳಿಗೆಗಾಗಿ ದುಡಿಯುವಂತ ಗುಣಗಳನ್ನ ಬೆಳೆಸ್ಕೋಬೇಕು. ಹಾಗಾಗಿ ನೀವು ಈ ಕಿಕ್ಕೇರಿ ಭಾಗದಲ್ಲಿ ಇವತ್ತೇನ್ ಛಾಯಾಗ್ರಾಹಕರ ಸಂಘವನ್ನು ಮಾಡಿದಿರಿ, ಈ ಸಂಘ ಸದೃಢವಾಗಿ ಬೆಳೀಲಿ. ಇವತ್ತು ಕಾಳನ್ನ ಭೂಮಿಗೆ ಹಾಕ್ದಂಗೆ ಆಗ್ತಾ ಇರ್ತಕ್ಕಂಥದ್ದು ನೀವು. ಇದಿನ್ನೂ ಮೊಳಕೆ ಹೊಡಿಬೇಕು, ಎಲೆ ಆಗಬೇಕು, ಗಿಡ ಆಗಬೇಕು, ಗಿಡ ಆಗಿ ಮರ ಆಗಬೇಕು. ಆ ಮರ ಆಗುವ ಹಂತಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕಾಗುತ್ತೆ. ಅದ್ರ ಜೊತೆಗೆ ನಾವುಗಳು ಕೂಡ ನಿಮ್ಮೊಂದಿಗೆ ನಾವು ಕೂಡ ಇರ್ತೀವಿ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಕರೆಸಿ ನನ್ನನ್ನು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ.
ನೀವು ಎಷ್ಟು ಅಚ್ಚುಕಟ್ಟಾಗಿ ನಡ್ಸ್ಕೊಂಡು ಹೋಗ್ತೀರೋ ತಾಲೂಕ್ ಮಟ್ಟಕ್ಕೂ ಗೊತ್ತಾಗಬೇಕು.
ಅಣ್ಣ ಹೆಂಗ್ ಬರ್ತಾರೆ ಹಿಂದೆ?
ಕಿಕ್ಕೇರಿ ಹೋಬಳಿ ಸಂಘ ಓಪನ್ ಮಾಡಿದ್ರೆ ಚೆನ್ನಾಗಿ ಅಚ್ಚುಕಟ್ಟಾಗಿ ನಡ್ಕೊಂಡು ಹೋಯ್ತಾವ್ರೆ ಅಂತ. ಅದನ್ನ ನೀವು ದಯಮಾಡಿಸಿ ಸಂಘನ ಗಟ್ಟಿಯಾಗಿ ನಡ್ಸ್ಕೊಂಡು ಹೋಗ್ಬೇಕು ಅಂತ ನನ್ನ ನನ್ನ ಪ್ರಾರ್ಥನೆ. ಇಷ್ಟೊಂದು ಮಾತಾಡೋಕೆ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ನನ್ನ ವಂದನೆಗಳು.
ಈ ಕಡೆ ಈ ಕಡೆ ಈ ಕಡೆ ನೋಡ್ರಿ.
ಇಲ್ಲಿ ನೋಡಿ ಸರ್, ಹಾಗೆ ಇಲ್ಲಿ ನೋಡಿ.
ಬಾಲಚಂದ್ರಣ್ಣ ಅವ್ರಿಗೂ ಕೂಡ ಸನ್ಮಾನಿಸಿ.
ಮತ್ತೆ ಯಾರು ಬೆಳೆಯೋದಕ್ಕೂ ನಾವು ಸಹಿಸ್ಕೊಳ್ಳೋ ಪರಿಸ್ಥಿತಿ ಇಲ್ಲ. ಅಂತಹ ಒಂದು ಪರಿಸ್ಥಿತಿನಲ್ಲಿ ಒಂದು ಡೇ ಎಲ್ಲ ಪತ್ರಕರ್ತರ ಮಿತ್ರರು ಒಂದು ಹದಿನೈದು ಜನ ಒಟ್ಟಿಗೆ ಯಾವುದೋ ಒಂದು ಜಲಪಾತ ನೋಡಬೇಕು ಅಂತ ಹೋಗ್ತಾರೆ. ಜಲಪಾತ ಹೋಗ್ತಾ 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 ಒಂದು ದೊಡ್ಡ ಕಾಡು, ಮೂರು ಗಂಟೆ ಆಗುತ್ತೆ, ಐದು ಗಂಟೆ ಆಗುತ್ತೆ. ಅವ್ರು ತಿಳ್ಕೊಂಡಿದ್ರು ಬೇಗ ನೋಡ್ಬಿಟ್ಟು ಊಟ ಮಾಡ್ಕೊಂಡು ವಾಪಸ್ ಬರ್ಬೋದು ಅಂತ ಹೇಳಿ. ಆದ್ರೆ ಹೋಗ್ತಾ ಹೋಗ್ತಾ ಆ ಕಾಡಿನ ಮಧ್ಯೆ ನೀರಿಲ್ಲ, ಊಟ ಇಲ್ಲ, ಹಸಿವು ಬಳಲಿ ಬೆಂಡಾಗ್ಬಿಡ್ತಾರೆ. ಕೊನೆಗೆ ಒಂದು ಜಾಗದಲ್ಲಿ ಇಲ್ಲ ರೀ ಸಾಧ್ಯ ಇಲ್ಲ, ಮುನ್ನಡೆಯಕ್ಕೆ ಸಾಧ್ಯನೇ ಇಲ್ಲ, ಕೊನೆ ಪಕ್ಷ ಎಲ್ಲಾರ ಕಾಣುವಂತ ಗುಡಿಸಲ್ಗಾರು ಹೋಗಿ ಅವ್ರ ಮನೇಲಿ ರಿಕ್ವೆಸ್ಟ್ ಮಾಡಿ ನಮಗೊಂದು ಊಟ ಕೊಡಿ ಅಂತ ಕೇಳಲೇಬೇಕು ಅಂತ ಹೇಳಿ ಒಂದಷ್ಟು ಜನ ಮಾತಾಡ್ಕೊತಾರೆ. ಆಯ್ತಂತ ಹೇಳಿ ಆ ಹದಿನೈದು ಜನನು ಹೋಗ್ತಾ ಹೋಗ್ತಾ ಅದರಲ್ಲಿ ಇಬ್ರು ನಮ್ಮ ಲೋಕೇಶ್ ಅಂತವರು ಮತ್ತು ರಾಜು ಅಂತ ತಪ್ಪಿಸ್ಕೊಂಡ್ಬಿಡ್ತಾರೆ. ಕಾರಣ ಏನು, ಬೇರೆ ಬೇರೆ ಕೆಲಸಕ್ಕೆ ಹೋಗ್ಬೇಕಾಗಿತ್ತಲ್ಲಿ, ಇವ್ರು ಮುಂದೆ ಹೊರಟೋಗಿರ್ತಾರೆ.
ಬರ್ತಾ ಆ ಹದಿನಾಲ್ಕು ಹದಿಮೂರು ಜನರು ಕೂಡ ಅವ್ರ ಮನೆಗೆ ಹೋಗ್ತಾರೆ, ರಿಕ್ವೆಸ್ಟ್ ಮಾಡ್ತಾರೆ, ಅಮ್ಮ ನಮ್ಮ ಪರಿಸ್ಥಿತಿ ಹಿಂಗೆ ಆಗ್ತದೆ, ನಮ್ಮ ಪತ್ರಕರ್ತರು ಊಟ ಮಾಡೋದು ಬಹಳ ಕಷ್ಟ ಆಗಿದೆ, ಹಸಿವಿದೆ ಆಗ್ಬಿಟ್ಟಿದೆ, ಮುಂದಕ್ಕೆ ನಡೆಯೋಕ್ಕಾಗ್ತಿಲ್ಲ, ದಯಮಾಡಿ ಏನಾದ್ರು ಮಾಡಿ ಪ್ರಸಾದ ಕೊಡಿ ಅಂತ. ನಿಮ್ಗೆ ಗೊತ್ತು, ನಮ್ಮ ಗ್ರಾಮೀಣ ಪ್ರದೇಶದ ರೈತರ ಮನೆಗೆ ಹೋಗಿ ಅಮ್ಮ ನೀರು ಕುಡಿಯಕ್ಕೆ ಕೊಡಿ, ಊಟಕ್ಕೆ ಕೊಡಿ ಅಂದ್ರೆ ಬಹುಶಃ ಹಿಂದೆ ಮುಂದೆ ನೋಡೋದಿಲ್ಲ. ಅವರೆಂತಹ ಕಡು ಬಡವನಾದ್ರೂ ಕೂಡ ಬಹುಶಃ ಅದಕ್ಕೆ ಬೇಕಾದಂಥ ಎಲ್ಲ ವ್ಯವಸ್ಥೆಗಳನ್ನು ಮಾಡ್ತಾರೆ. ಅವಾಗ ಗಂಡ ಹೆಂಡತಿ ಇಬ್ರು ಯೋಚನೆ ಮಾಡಿ, ಎಲ್ಲೋ ದಾರಿ ಹೋಗ್ತಾರೆ ನಮ್ಮ ಮನೆಗೆ ಬಂದಿದ್ದಾರೆ, ಅದು ಊಟ ಕೊಡಿ ಅಂತ ಕೇಳ್ತಿದ್ದಾರೆ, ಏಯ್ ಮಾಡಮ್ಮ ಅಂತೇಳಿ ಒಂದಷ್ಟು ಬೇಗ ಬೇಗ ತಿಂಡಿ ಊಟ ಮಾಡಿಸ್ತಾರೆ. ಊಟ ಎಲ್ಲ ರೆಡಿ ಆಗುತ್ತೆ, ಬಡಿಸ್ಬೇಕು. ಬಡಿಸೋ ಕಾಲಕ್ಕೆ ಬಡವ್ರ ಮನೆಗಳಲ್ಲಿ ಎಷ್ಟಿರ್ಬೋದು ತಟ್ಟೆಗಳು? ಒಂದು ಐದಾರು ತಟ್ಟೆ, ಮೂರ್ನಾಲ್ಕು ತಟ್ಟೆ ಇಟ್ಟಿರ್ಬೋದು. ಎಲ್ಲರೂ ಒಟ್ಟಿಗೆ ಕೂರಿಸ್ಬೇಕು. ಒಟ್ಟಿಗೆ ಕೂರಿಸಿದ್ರೆ ತಟ್ಟೆಗಳಿಲ್ಲ. ಯೋಚನೆ ಮಾಡ್ತಾರೆ, ಒಂದಷ್ಟು ತಟ್ಟೆ ಸ್ಟೀಲ್ ತಟ್ಟೆ ಕೊಡ್ತಾರೆ, ಅದಾದ್ಮೇಲೆ ಅಲ್ಯೂಮಿನಿಯಂ ಕೊಡ್ತಾರೆ, ಅದಾದ್ಮೇಲೆ ಮಣ್ಣು ಬೋಗಿಗಳು ಕೊಡ್ತಾರೆ, ಅದಾದ್ಮೇಲೆ ಇನ್ನೊಂದಷ್ಟು ಸಣ್ಣ ಸಣ್ಣ ಪುಟ್ಟ ಬೇರೆ ಐಟಮ್ಗಳು ಕೊಡ್ತಾರೆ. ಎಲ್ಲಿವರೆಗೆ ಬರುತ್ತೆ ಅಂತ ಹೇಳಿದ್ರೆ ಹದಿಮೂರು ಜನಕ್ಕೂ ಹೇಗೋ ಇರುವಂಥ ಐಟಮನ್ನ ಅವ್ರ ಮನೇಲಿರೋದು ಏನೇನು ಸಮಸ್ಯೆ ಆಗುತ್ತೋ, ಮಣ್ಣಿಂದು ಬೇರೆ ಬೇರೆ ಪಾತ್ರೆಗಳು, ಪ್ಲಾಸ್ಟಿಕ್ ಇಂಥವೆಲ್ಲ ಕೊಡ್ತಾರೆ. ಎಲ್ರಿಗೂ ಬಡಿಸಿ ಊಟ ಮಾಡ್ತಾ ಇರ್ತಾರೆ. ಏನ ಭೋಜನ ದೇಹದೊಳಗೆ ಹೋಗ್ತಿದ್ದಂಗೆ, ಹೊಟ್ಟೆ ಒಳಗೆ ಹೋಗ್ತಿದ್ದಂಗೆ ಖುಷಿ ಆಗುತ್ತೆ. ಅದಾದ ತಕ್ಷಣ ನಮ್ಮ ಲೋಕೇಶ್ ಮತ್ತು ಇವರು ರಾಜು ನಿಧಾನಕ್ಕೆ ಜಾಯಿನ್ ಆಗ್ತಾರೆ. ಅಲ್ಲಿ ಆ ಜಾಯಿನ್ ಆಗೋ ಟೈಮ್ಗೆ ಯೋಚನೆ ಮಾಡ್ತಾರೆ, ಇನ್ನಿಬ್ರು ಬಂದ್ರಪ್ಪ ಇವ್ರ ಮನೆಯೊಳಗೆ, ಎಲ್ಲಪ್ಪ ತಟ್ಟೆ ತರೋದು ಅಂತ ಮನೆಯವ್ರಿಗೆ ಯೋಚನೆ ಬಂದ್ಬಿಡುತ್ತೆ. ಅದರಲ್ಲಿ ಕೇಳ್ತಾರೆ ಊಟ ಮಾಡಿ ಅಂತ. ರಾಜನ ಉಪವಾಸ ನಿಮ್ಗೆ ಗೊತ್ತಿರ್ಬೇಕು, ಒಂದು ವಾರದಿಂದ ಮುಂದೆ ನಾಲ್ಕು ದಿವಸ ಉಪವಾಸ ಮಾಡ್ಬಿಡ್ತಾರೆ. ಮೋಸ್ಟ್ ಗೆದ್ದೋಯ್ತಾರೆ, ಒಂದು ತಟ್ಟೆ ಬೇಕು. ರಾಜದು ಉಪವಾಸ ಆಯ್ತು, ಹಾಗಾಗಿ ಇನ್ನೊಂದೇ ಒಂದು ತಟ್ಟೆ ಬೇಕು ಯಾರಿಗೆ? ಲೋಕೇಶನ್ಗೆ. ಎಲ್ಲ ಪತ್ರಕರ್ತರು ಊಟ ಮಾಡ್ತಿದ್ದಾರೆ, ಲೋಕೇಶ್ ಲೋಕೇಶನ್ಗೆ ಬತ್ತ ಇದಿಲ್ಲ, ತಟ್ಟೆ ಇಲ್ಲ. ಕೊನೆಗೆ ಗಂಡ ಹೇಳ್ತಾನೆ, ಅಮ್ಮ ಹೇಗೋ ಕಳೆದ ಒಂದು ಮೂರು ತಿಂಗಳಿಂದ ಯಾವುದೋ ಒಂದು ಮದುವೆಗೆ ನಮಗೆ ಎತ್ಕೊಟ್ಟಿದ್ದಲ್ಲ ಪ್ರೆಸೆಂಟೇಷನ್ ಬೆಳ್ಳಿ ತಟ್ಟೆ, ಅದನ್ನೇ ತಂದು ಕೊಟ್ಬಿಡಮ್ಮ, ಒಲಿ ಪರಲ್ಲ, ಎಷ್ಟು ಊಟ ಮಾಡಲಿ ಒಟ್ಟಿಗೆ. ಆ ಬೆಳ್ಳಿ ತಟ್ಟೆ ಅಂತಂದು ಅವ್ರ ಕೈ ಕೊಡ್ತಾರೆ, ಊಟ ಬಡಿಸ್ತಾರೆ. ಇನ್ನು ಉಳಿದ ಹದಿಮೂರು ಜನ ಊಟ ಮಾಡ್ತಾ ಇಲ್ಲ. ಅವ್ರ ನಿಗಾ ಯಾವ ಕಡೆಗಿದೆ ಅಂದ್ರೆ ಬೆಳ್ಳಿ ತಟ್ಟೆ ಕಡೆಗಿದೆ. ಅಲ್ಲಿವರೆಗೂ ಹೊಟ್ಟೆ ಹಸಿದಿದ್ದು, ಅಲ್ಲಿವರೆಗೂ ಹಸಿವಾಗ್ತಿದ್ದಿದ್ದು ಮರ್ತೋಯ್ತು. ಇವನ್ ಯಾವ ನಾವು ಹೋಟೆಲ್ಗೆ ಬೆಳ್ಳಿ ತಟ್ಟೆ ಕೊಟ್ಬಿಟ್ರಲ್ಲ, ನಮಗೆಲ್ಲ ಸಿಲ್ವರ್ ಕೊಟ್ಟರು, ಮಣ್ಣು ಕೊಟ್ಟರು, ಪ್ಲಾಸ್ಟಿಕ್ ಕೊಟ್ಟರು, ಈ ಥರ ಆಯಿತು ಅಂತ ಹೇಳಿ ಮನಸ್ಸುಗಳು ಅಲ್ಲೋಲ ಕಲ್ಲೋಲ ಆಗ್ತದೆ. ಅದಕ್ಕೋಸ್ಕರ ದಯವಿಟ್ಟು ನಮಗೆ ಬೇಕಾಗಿರೋದು ಹೊಟ್ಟೆ ತುಂಬೋದಕ್ಕೆ ಊಟ ಅಷ್ಟೇ. ಆದ್ರಿಂದ ಪತ್ರಕರ್ತರಿಗೆ ಯಾರೆಷ್ಟೇ ಕೆಲಸ ಮಾಡಲಿ, ಅವರೆಲ್ಲರೂ ನಮ್ಮವರು, ನಮ್ಮ ಜೊತೆ ಇರುವಂಥವ್ರು, ನಮ್ಮ ಸಹೋದರರು, ನಮಗೆ ಬೇಕಾದಂಥವ್ರು. ಹೆಚ್ಚಾಗ್ಬೋದು ಕಮ್ಮಿ ಆಗ್ಬೋದು ಅನ್ನುವಂಥ ಮನೋಭಾವನೆಗಳನ್ನ ಇಟ್ಕೊಂಡ್ರೆ ಬಹುಶಃ ನಾವು ಈ ಸಮಾಜದಲ್ಲಿ ಸಮತೋಲನವಾಗಿ ಬದುಕೋದಕ್ಕೆ ಸಾಧ್ಯ ಆಗುತ್ತೆ ಅನ್ನೋ ಮಾತನ್ನು ಹೇಳ್ತಾ, ಬಹುಶಃ ಕಾರ್ಯಕ್ರಮ ಮುಗಿದಿದ್ರು ಕೂಡ ಒಂದು ಅರ್ಧ ಗಂಟೆ ನಿಮ್ಮನ್ನು ಕೊಯ್ದಿದ್ದೀನಿ. ಅದಕ್ಕಾಗಿ ನಿಮ್ಗೆಲ್ರಿಗೂ ಕ್ಷಮೆ ಕೋರ್ತಾ, ಎಲ್ಲ ವೇದಿಕೆಯಲ್ಲಿರುವಂಥ ಮಾನ್ಯರನ್ನ ಮತ್ತೊಮ್ಮೆ ನನ್ನ ತಪ್ಪುಗಳನ್ನು ಕ್ಷಮಿಸಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಶ್ರೀ ಗುರು.
ಇಲ್ಲಿ ನೋಡಿ ಸರ್, ಒಂದು ಸ್ವಲ್ಪ ಹಿಂದೆ ಬನ್ನಿ ಸರ್ ನೀವು. ಹಾಂ, ಇಲ್ಲಿ ನೋಡಿ ಸರ್, ಹಾಗೆ ಇಲ್ಲಿ ನೋಡಿ, ಎಲ್ಲ ಇಲ್ಲಿ ನೋಡಿ.